ಸಿಎಂ ಕೂಡ ಏನು ಒಂದು ವಸ್ತಿನ ಹೇಳ ಸದ್ಯ ಅವ್ರ ಸರ್ಕಾರ ಉಳಿಸ್ಕೊಂಡ್ರೆ ಸಾಕಾಗದೆ ಸರ್ಕಾರದ ಬಗ್ಗೆ ಮಾತಾಡೋದು ಅವರು ಮಹಾರಾಷ್ಟ್ರ ಚೀಫ್ ಮಿನಿಸ್ಟರ್ ನಮ್ಮ ಸರ್ಕಾರದ ಬಗ್ಗೆ ಮಾತಾಡೋದ್ರ ಬದಲು ಅವ್ರ ಸರ್ಕಾರ ಉಳಿಸ್ಕೊಳ್ಲಿಕ್ಕೆ ಬಿಜೆಪಿಯವರು ಹೇಳಿದ್ರೆ ನಾವೇ ಹೇಳ್ತಾ ಇದ್ದೀವಿ ಕಾಂಗ್ರೆಸ್ನವರೇ ಜಗಳ ಮಾಡ್ಕೊಂಡು ಸರ್ಕಾರ ಬೀಳುತ್ತೆ ಅಂತ ನಮ್ಮಲ್ಲಿ ಎಲ್ಲಿ ಜಗಳ ಇದೆ ಅಲ್ಲ ಏನ್ ಹೇಳಯಾ ನಮ್ಮಲ್ಲಿ ಜಗಳ ಇದೆಯಾ ಅವನ್ ಹೇಳಿದ್ರು ಮತ್ತೆ ಅವ್ರ ಹೇಳುದ್ ಬೇರೆ ಅವ್ರ ರಾಜಕೀಯವಾಗಿ ಹೇಳ್ತಾರೆ ನೀನು ಹೇಳಪ್ಪ ಇಲ್ಲಿ ಹೇ ತಮ್ಮ ಕೇಳಿ ಅವರು ರಾಜಕೀಯವಾಗಿ ಹೇಳ್ತಾರೆ ನೀನ್ ಹೇಳು ನೀನು ಸತ್ಯ ಹೇಳೋನು ಅಲ್ವಾ ಅವ್ರ ಸತ್ಯ ಹೇಳಯ್ಯ ನಮ್ಮಲ್ಲಿ ಮೊಳ ಜಗಳ ಇದೆಯಾ ಎಲ್ಲಿ ಒಳ ಜಗಳ ಇದೆ ಚಾಣ ಸಿ ಎಂಗೆ ಕಾಣ್ಸಿರ್ಬೋದಲ್ಲ ಅಂತ ನಮಗೆ ಕಾಣ್ತಾ ಇಲ್ಲ ಒಬ್ರು ಚಾಣ ಸಿ ಎಂ ವಿಪತ್ಚ್ಯ ನಾಯಕ ಅವಾಗ ಏನಾರ ಕಾಣ್ಸಿದ್ಯಾ ಅಂತ ಕೇಳ್ತಾ ಇದೀವಿ ಒಳಜಗಳ ನಮ್ಮಲ್ಲಿ ಒಳಜಗಳನೇ ಇಲ್ಲ ಹಂಗಿದ್ರೆ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಅಷ್ಟೊಂದು ಒಗ್ಗಟ್ಟ ಮಾಡಕ್ಕಾಯ್ತಿತ್ತ ಹೊರಗೂ ಇಲ್ಲ ಒಳಗೂ ಇಲ್ಲ ಒಳಗೂ ಇಲ್ಲ ಹೊರಗೂ ಇಲ್ಲ ಮೆಂಡು ನ್ಯೂಸ್ ನೆಟ್ವರ್ಕ್ ಸತ್ಯದ ಕನ್ನಡಿ